ನಿಧಾನ
ಬನ್ನಿ ಬನ್ನಿ, ಮುಂದೆ ಬನ್ನಿ.
ಕಾಣಿಸಲ್ಲ, ನಂದೇ ಈಚಿಟ್ಕೊಂಡಿದ್ದೀನಿ ನಾನು.
ಇವತ್ತು ರಾಜ್ಯದ ಬಜೆಟ್ನ ಮಂಡನೆ ಆದ ನಂತರ ನಮ್ಮ ಶಾಸಕರೆಲ್ಲ ಸೇರಿ ಮುಂದಿನ ನಮ್ಮ ಒಂದು ವಾರದ ವಿಧಾನಸಭಾ ಕಲಾಪದಲ್ಲಿ ನಮ್ಮ ನಡವಳಿಕೆಗಳೇನಿರಬೇಕು ಮತ್ತು ರಾಜ್ಯಸಭೆಗೆ ನಮ್ಮ ಪಕ್ಷದ ಎಲ್ಲ ಶಾಸಕರು ಒಂದು ಧ್ವನಿಯಾಗಿ ಚುನಾವಣೆಯನ್ನು ಎದುರಿಸ್ತಕ್ಕಂಥದ್ರಲ್ಲಿ ಯಾವುದೇ ರೀತಿಯ ಗೊಂದಲಕ್ಕೊಳಗಾಗದೇ ಇರತಕ್ಕಂಥ ರೀತಿಯಲ್ಲಿ ಎಲ್ಲ ಮುಕ್ತವಾಗಿ ಚರ್ಚೆ ಮಾಡಿದ್ವಿ.
ಸರ್, ರಾಜ್ಯಸಭೆಗೆ ಸಂಬಂಧಪಟ್ಟಂತೆ
ರಾಜ್ಯಸಭೆ ಅಭ್ಯರ್ಥಿ ಉಪೇಂದ್ರ ರೆಡ್ಡಿ
ಹಾಂ,
ವಿಜಯೇಂದ್ರ ಮತ್ತೆ ಅಶೋಕ್ ಅವರೆಲ್ಲ ಸಭೆ ಮಾಡಿದ್ರು.
ಬಂದಿದ್ರು, ಒಂದು ಕುತೂಹಲ ಒಂದು ಜಾಸ್ತಿ ಆಗ್ತಿದೆ.
ಎಲ್ಲ ಕೂತ್ ಎರಡೂ ಪಕ್ಷದವರು, BJP ಪಕ್ಷ ಮತ್ತು JDS ಪಕ್ಷದ NDA ಅಭ್ಯರ್ಥಿ ಕುಪೇಂದ್ರ ರೆಡ್ಡಿ ಅವರು. ಈಗ ಈ ಚುನಾವಣೆಯಲ್ಲಿ ನಾವು ನಮ್ಮ ಎರಡನೇ ಅಭ್ಯರ್ಥಿ ಎರಡು ಪಕ್ಷದಿಂದ ಏನು ಕುಪೇಂದ್ರ ರೆಡ್ಡಿ ಇದ್ದಾರೆ, ಅವರ ಒಂದು ಚುನಾವಣೆಯಲ್ಲಿ ಗೆಲ್ತಕ್ಕಂಥ ನಿಟ್ಟಿನಲ್ಲಿ ಈಗಾಗಲೇ ನಾವು ಆತ್ಮಸಾಕ್ಷಿಯ ಮತವನ್ನು ನಮ್ಮ ಶಾಸಕ ಮಿತ್ರರುಗಳು ಯಾವುದೇ ಪಕ್ಷದವರಿರಲಿ ಆತ್ಮಸಾಕ್ಷಿಯ ಮತದಾನವನ್ನು ಮಾಡ್ತಕ್ಕಂಥಕ್ಕೆ ನಾವು ಮನವಿ ಮಾಡಿದ್ದೇವೆ. ಇವತ್ತಿನ ಬಜೆಟ್ ನೋಡಿದಾಗ ಬಹುಶಃ ಪಕ್ಷಭೇದ ಮರೆತು ಎಲ್ಲರಲ್ಲೂ ನಿರಾಸೆ ಇದೆ.
ಸರ್, ಈಗ ಕುಮಾರಸ್ವಾಮಿ ಅವರಿಗೆ ಯಾವುದು ಅಸಾಧ್ಯವಲ್ಲ ಸರ್, ಟೆಕ್ನಿಕಲಿ ಪಾಸಿಬಲ್ ಇಲ್ಲ ಆಗುತ್ತಾ ಅಂತ, ಸಾಧ್ಯ ಆಗುತ್ತಾ ಅಂತ ಹೇಳಿ.
ಈಗ
ಸಂಖ್ಯಾಬಲ
ಸಂಖ್ಯಾಬಲ ಇಲ್ಲಿ ಚರ್ಚೆಗಿಂತ ಹೆಚ್ಚಾಗಿ ಈಗ ನೋಡಿ, ನಾವು ಎರಡು ಬಾರಿ ಪೆಟ್ಟು ತಿಂದಿದ್ದೇವೆ, ಗೊತ್ತಿದೆ ನನಗೆ. ನಮ್ಮಲ್ಲಿ 7 ಜನ ಮತದಾನ ಮಾಡ್ತಕ್ಕಂಥದ್ದೇನಿತ್ತು, 7 ಜನವನ್ನು ಕಾಂಗ್ರೆಸ್ನಲ್ಲಿ ಆಗಿನ ಸರ್ಕಾರದಲ್ಲಿ ನಮ್ಮಿಂದ ವಿರುದ್ಧ ಮತದಾನ ಹಾಕಿಸ್ತಕ್ಕಂಥದ್ದು ನಡೆದು ಹೋಗಿದೆ. ಅವತ್ತು ಯಾರಾದ್ರೂ ನಾವು ಸೋಲ್ತೀವಿ ಅಂತ ಅನ್ಕೊಂಡಿದ್ರ? ಮೊನ್ನೆ ನಡೆದಂಥ ಸಭೆ ರಾಜ್ಯಸಭೆಯಲ್ಲಿ 2018ಅಲ್ಲ,
ಚುನಾವಣೆ
ಅಲ್ಲ ಸರ್,
ಮೊನ್ನೆ
ಮೊನ್ನೆ
ಮೊನ್ನೆ ರೀಸೆಂಟ್
ಕಳೆದ ವರ್ಷ ನಡೀತಲ್ಲ, ಕುಪೇಂದ್ರ ರೆಡ್ಡಿ ಅವರು 0.6% ಸೋತಿದ್ದು. ನಮ್ಮಲ್ಲೇ ಇದ್ದವರು ಒಬ್ಬರು ಮತದಾನನೇ ಮಾಡಲಿಲ್ಲ, ಡೂಪ್ ಮಾಡಿದ್ರು. ನಾನು ಯಾರಿಗೂ ಹಾಕಿಲ್ಲ ಅಂತ ಹೇಳಿ ಇದನ್ನು ಪ್ರೆಸ್ ಮಾಡ್ಕೊಂಡು ಓಟ್ ಹಾಕಿದ್ದೆ ಯಾರಿಗೂ, ಆದರೆ ನಾನು ಮತದಾನ ಮಾಡಿಲ್ಲ, ಖಾಲಿ ಇದನ್ನು ಹಾಕಿದ್ದೀನಿ ಅಂತ ಹೇಳಿ ಡ್ರಾಮಾ ಮಾಡ್ಕೊಂಡ್ರು. ಒಂದು ಓಟ್ ಹೋಯ್ತಲ್ಲಿ. ಇನ್ನೊಬ್ಬರು ನೇರವಾಗಿ ಹಾಕಿದ್ರು. ಇದರಲ್ಲಿ ನಿಮ್ಮ ಓಪನ್ ಬ್ಯಾಲೆಟ್ ಇದ್ದರು. ನಡೆದಿರ್ತಕ್ಕಂಥ ಎರಡು ಘಟನೆ ಈ ರಾಜ್ಯದಲ್ಲಿ ನಡೆದಿರೋದು ನೋಡಿದಿರಿ ನೀವು. ಹಲವಾರು ಸಂದರ್ಭದಲ್ಲಿ ಏನೋ ಒಂದು ಅಡ್ಡ ಮತದಾನ ಆಗಿರ್ತಕ್ಕಂಥದ್ದು ಏನಿದೆ, ಯಾವುದು ಅಸಾಧ್ಯ ಏನಿಲ್ಲ.
ಅಂದ್ರೆ ಎರಡೂ ಘಟನೆಗೆ ಉತ್ತರ ಕೊಡ್ತಾರಾ ಅಂತ ಕುಮಾರಸ್ವಾಮಿ ಈ ಬಾರಿ ಅಂತ
ನೋಡೋಣ,
ಲೆಕ್ಕ ಚುಕ್ತಾ ಮಾಡ್ತೀರಾ ಅಂತ
ಪ್ರಶ್ನೆ ಚರ್ಚೆ.
ಅದು ಭಗವಂತನ ಕೈಲಿರೋದು, ಭಗವಂತನ ಕೈಲಿರೋದು ನೋಡೋಣ.
ಸರ್, ಹಂಗಾದ್ರೆ ನೀ ಕಾಂಗ್ರೆಸ್ನಲ್ಲಿ ಅಡ್ಡ ಮತದಾನ ಮಾಡ್ತಾರೆ ಅಂತಾರೆ ಸರ್.
ಕಾಂಗ್ರೆಸ್ನವರು ರೆಸಾರ್ಟ್ಗೆ ಹೋಗೋದಕ್ಕೆ ತಯಾರಿ ಮಾಡ್ಕೊಳ್ತಾ ಇದ್ದಾರೆ ಸರ್.
ಇಲ್ಲ, ಮಾಡ್ತಾ ಹೋಗಲೇಬೇಕಲ್ಲ, ಅವ್ರ ಪಕ್ಷದ ಅಭ್ಯರ್ಥಿ ಹಿಡಿದು ಹಿಡ್ಕೋಬೇಕು ಶಾಸಕರನ್ನ, ಅವರು ಮಾಡ್ತಾ ಪ್ರಯತ್ನ ಪಡ್ತಾರೆ, ಪ್ರಯತ್ನ ಪಡ್ತೀವಿ ಅಷ್ಟೇ. ಫಲಾಫಲ ಏನೋ ಇದೆಯಲ್ಲ, ಕರ್ಮಣ್ಯವ ಒಂದು ನಮ್ಮ ಇದೆಯಲ್ಲ ಮಹಾಭಾರತದಲ್ಲಿ, ನಮ್ಮ ಕರ್ಮ ಏನು ಮಾಡಬೇಕು ಮಾಡೋಣ.
ನಿಮ್ಮಿಂದ ಕೆಲವರು ಅಡ್ಡಮಾತದಲ್ಲಿ ನಿಂತಿದೆ ಅಂತ.
ನಮ್ಮಿಂದ ಯಾವುದು ಅಡ್ಡ ಮತ ಆಗಲ್ಲ, BJPಯಿಂದಲೂ ಆಗಲ್ಲ, ನಮ್ಮಿಂದ ಪಕ್ಷದಿಂದಲೂ ಆಗಲ್ಲ, ಎಲ್ಲರೂ ಒಟ್ಟಾಗಿದ್ದಾರೆ.
ಈ ಎಸ್ ಟಿ ಸೋಮಶೇಖರ್ ಇವತ್ತು ಪ್ರತಿಭಟನೆ ಬರಲೇ ಇಲ್ಲಪ್ಪ, ಬರ್ಲಿಲ್ಲ.
ಪ್ರತಿಭಟನೆಗೆ ಬರೋದು ಬಿಡೋದು ಬೇರೆ, ಮತದಾನ ದಿನ ನಡೆಯತಕ್ಕಂಥದ್ದು ಬೇರೆ, ಅದು ನೋಡೋಣಂತೆ.
ಅಂದ್ರೆ ಕಾಂಗ್ರೆಸ್ ಶಾಸಕರು ಆಗ್ತಾರೆ ಸರ್, ಕಾಂಗ್ರೆಸ್ ಶಾಸಕರು ಆಗ್ತಾರ ಅಂತ.
ಹಾಂ, ಯಾರಿಗೆ ಗೊತ್ತು? ಈಗ ಈ ಸರ್ಕಾರದ ಬಜೆಟ್ ನೋಡಿದಾಗ ಶಾಸಕರೆಲ್ಲ ಅಸಮಾಧಾನದಲ್ಲೇ ಇದ್ದಾರೆ, ಕ್ಷೇತ್ರಗಳವ್ರು ಹೋಗ್ಲಿಕ್ಕೆ ಆಗದೇ ಇರತಕ್ಕಂಥ ಪರಿಸ್ಥಿತಿಗಳಿದ್ದಾವೆ. ಇಂಥ ಒಂದು ಸರ್ಕಾರ ನಡೆಯೋದನ್ನು ನೋಡಿದಾಗ ಎಲ್ರಿಗೂ ನಿರಾಸೆ ಏನಿದೆ, ಆ ನಿರಾಸೆ ಹಿನ್ನೆಲೆ ಏನಾಗ್ಬೋದು ಅಂತಕ್ಕಂಥದ್ದನ್ನು ಕಾಲ ನಿರ್ಧಾರ ಮಾಡುತ್ತೆ.
Okay, thank you.